ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಇಷ್ಟು ಹೂವು ಅರಳ್ತಾವೆ ನೋಡ್ರಿ ಇವು. ಎಷ್ಟು ಹೂವನ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಕಾಯಂ ಇಷ್ಟು ಹೂವು ಹೇಳ್ತಾವೆ. ಓಹೋ, ಎಷ್ಟು ಚಲೋ ಐತೆ ನೋಡ್ರಿ ಗಿಡ ಇದು. ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಹೂವು ಅರಳಿ ಅರಳ್ತಾವೆ. ದೇವ್ರಿಗೆ ಹಾಕು ನೀವು ಈಗ.
عليك من الآيات والذكر الحكيم.
ಈಗ ಅರ್ಧ ಗಂಟೆ ಆಗೈತ್ರಿ. ನಮಾಜ್ ಮಾಡ್ತೀನಿ ಈಗ. ನಮಾಜ್ ಮಾಡಿ ಚಾ ಕುಡ್ದು. ಏ ವಾಚ್ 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 ಏ ಏ ಏ ಚಲ್ ಚಲ್ ನವತಾ ನವತಾ ವಾಚರು ವಾಚರು ಏ ನಕೋ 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 ವಾಚ್ ವಾಚ್ ಚಲ್ नीचे जाता चल चल. हाँ ಸೂಪರ್, ಜಾ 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 ಚಲ್ ಚಲ್. ನೋಡ್ರಿ ನನ್ನ ಮಗ ಎದ್ಕೊಂಡು ಫೋನ್ ಹೆಂಗೆ ಹಿಡ್ಕೊತಾನೆ ನೋಡ್ರಿ. ಯಾಕೆ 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 ಬಾಯಾಗ ಮುಚ್ಚು, ತೆಗಿ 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 ತೆಗಿ. ನೋಡ್ರಿ ಎದ್ದುಕೊಳ್ಳೇನು ಫೋನ್, ಎದ್ದುಕೊಳ್ಳೇನು ಫೋನ್. ಎಲ್ಲಿದ್ದದ ಫೋನ್? ಇಲ್ಲಿ ಇಲ್ಲಿ ಇಲ್ಲಿ. बाहर छोड़ बाहर छोड़, फिर क्या देवा फिर क्या दिया कुछ आन देवा बाहर छोड़ हवे में बीस होता याको उड़ता नहीं तू.
फिरकलं याचो.
चल कचरा चल चल पहिला देरो कुठे बी. ನೋಡ್ರಿ ಈಗ ಮತ್ತೆ ಎಂಟಕ್ಕೆ ಎಂಟುವರೆಗೆ ಎದ್ದಾನ. ಈ ಐದು ನಿಮಿಷ ಮತ್ತೆ ಹೋಗೋತ ನೋಡಿ. ಏನು ಹೆಚ್ಚಿಂದ ಆತಪ್ಪ ಇದು ನಡಿ. ಈಗ ಇದು ನೋಡ್ರಿ, ಇದು ಸ್ವಲ್ಪ ಕಾಳು ಸ್ವಲ್ಪ ಕಾಳು ಇದು ಇದೈತಲ್ರಿ ಪಾಲಕ್ ಮತ್ತು ಉಳ್ಳಾಗಡ್ಡಿ ಮತ್ತು ಖಾರ, ಹಸಿ ಖಾರ ಹಾಕಿ ಗೋಧಿ ಹಿಟ್ಟು ಮತ್ತು ಹಸಿಬೇಳೆ ಹಿಟ್ಟು ಹಾಕಿ ನಾದಿ ನೋಡ್ರಿ. ಇದು ಇದನ್ನ ಇದೇನಂತಾರೆ ರೀ ಮರಾಠಿ ಒಳಗೆ ಥೇಪ್ಲಾ ಅಂತ ಕರೀತಾರೆ. ಥೇಪ್ಲಾ ಮಾಡ್ತೀನಿ ರೀ ನಾನೀಗ. ಹಾಂ, ಈ ಠೇರ ಏಕೆ ಸೆಕೆಂಡ್ ಟೇರ್ ಈಗ ಒಂದು ಥೇಪ್ಲಾ ಹಿಂಗೆ ಮಾಡಿದ್ರಿ. ಒಂದು ಥೇಪ್ಲಾ ಮಾಡ್ತೀನಿ ರೀ ನನಗೆ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಇಷ್ಟೇ ರೀ. ಇದು ಥೇಪ್ಲಾ ಅಂತ ಕರೀತಾರೆ ಇದಕ್ಕೆ. ಇದು ತುಂಬ ರಿಚ್ ಫುಡ್ ಆಗುತ್ತೆ ಮಕ್ಕಳಿಗೆ ಅದು. ಈಗ ನೋಡ್ರಿ ಉಪ್ಪು ಸ್ವಲ್ಪ ಎಣ್ಣೆನಾರ ತುಪ್ಪನಾರ ಹಾಕಿ ಬೇಯಿಸ್ಬಿಡುದ್ರಿ. ಇದು ಥೇಪ್ಲಾ ಅಂತ ಕರೀತಾರೆ ಇದಕ್ಕೆ. ಆದರೂ ಆಗೈತಿ ಆಗೈತಿ. ತವಾ ಶಿಬ್ಬಿನ ಹಾಕಿ ಎರಡು ಕಡೆ ಬೇಯಿಸ್ಬೇಕು. ಇವು ಪಕಡಿಸಿ ಸಿಜರಾತ್ ಪಕಡ. ಆಯ್ತು. ಹಾಂ, ಒಂದು ಸ್ವಲ್ಪ ತಿನ್ನು, ಹೆಂಗಾಗೈತಿ ಸ್ವಲ್ಪ ಚೆಕ್ ಮಾಡು. ಎಲ್ಲ.
ಬಿಸ್ಮಿಲ್ಲಾಹಿರ್ರಹಮಾನ್. ಯಲ್ಲ. ಹ್ಞೂ ಹ್ಞೂ ಬಾರವ್ವ ಬಾಬಾ, ಮೆಲ್ಕ ಮೆಲ್ಕ ಮೆಲ್ಕ. ಓ ಹೋ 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 ಹೋ, ಬಾರ ತೋ ಇಲ್ಲಿ. ಹಾಂ, ಅದಾರ ನೀರು ಎಲ್ಲಾರು? ಹಾಂ, ಸರಿ ಮಾಡಿ ಬರ್ಲಾ? ಬಾರ.
ಹಾಲು ಕುಡಿಲಾರ್ದು ಮಾಡ್ಬೇಕ್ರಿ ನೀವು ರೀ.
ಯಾಕ?
ಹಾಲು ಕುಡ್ದೇ ಅಲ್ರಿ, ಬರೇ ಏಳು ಮಂದಿ ಏನ್ರಿ, ಏಳು ಟೀಚರ್, ಏಳು ಮಂದಿ ಏನ ಎಷ್ಟೋ ಮಂದಿ ಬಂದೀವ್ರಿ ಹಾಲು ಕುಡಿಯಾಕ್ರಿ.
ಹೆಸ್ರು ಹಾಕೋರ್ದು.
ಹ್ಞೂನ್ರಿ.
ಹೆಸ್ರು ಹಾಕು. ಹಾಲು ಕುಡ್ಲಾರ್ದ್ರ ಹೆಸ್ರು ಹಾಕಿ ಮಾಡು ಅವ್ರಿಗೆ ವ್ಯವಸ್ಥೆ. ಬಾಯ್ಲಿ ಚಾವಿ ಕೊಡ್ತೀನಿ ಬಾಯ್ಲಿ. ಹಾಲು ಯಾರ್ಯಾರು ಕುಡ್ದಿಲ್ಲಪ್ಪ? ಹಾಂ, ಹಾಲು ಯಾರು ಕುಡ್ದಿಲ್ಲ ನೋಡಿ, ಹಿಡಿ ಒಂದು ನಿಮಿಷ.
ಸಲಾಮ್ ಅಲೈಕುಮ್.
ಹಿಡಿ. ವಾಲೇಕುಮ್ ಸಲಾಮ್. ಹಾಲು ಕುಡಿಲಾರ್ದ್ರ ಹೆಸ್ರು ಹಾಕು.
ಹ್ಞೂನ್ರಿ, ಅಲ್ಲಿ ಅಲ್ಲೇ ಕೈ ಎತ್ತಿಸ್ತೀವಿ ಅಲ್ರಿ ಸಾಲ್ಯಾರಿ.
ಅವ್ರು ಸುಳ್ಳು ಹೇಳ್ತಾರ ಅವ್ರು.
ನಮಗ್ ಗೊತ್ತೈತಿ.
ನೀವು ಕುಡಿಯಾಕ ಸಿದ್ಧ ಅಂಕರು ಕುಡ್ದಾರ್ರಿ.
ಹ್ಞೂ ತಗೋ. ಎದಕ್ಕಂತ ಕುಡ್ದಿಲ್ಲ ಅಂತ?
ಹ್ಮ್ ಎದಕ್ಕನ್ರಿ ಎಲ್ಲಾರು ಅಲ್ಲಿ ಕಬ್ಬಿನ ಗಾಡಿ ಬಂದತ್ರಿ, ಕಬ್ಬಿನ ಗಾಡಿ ನೋಡ್ಕೊಂಡ್ ನಿಂತಾರಿ. ಕಬ್ಬಿನ ಗಾಡಿ
ಯಾಕ?
ಇವ್ರು ನುಗ್ಸಾರ ರೀ, ಮಗು ಟೀಚರ್ ಬಂದ್ ಬೇಗ ಬಡ್ದಾರ್ರಿ.
ಹಾಂ, ಯಾರ
ನನಗೂ ಹೊಳ್ಳಿ ಬಡ್ದಾನ್ರಿ ಇವ್ರಿ.
ನಿನಗೆ ಯಾರು ಮಾಡಿದ್ರು? ಮಣ್ಗುಳಿ ಟೀಚರ್.
ಹೊಳ್ಳಿ ಬಂದು ನನಗೆ ಬಡದ್ರಿ, ಬಡಸ್ಕೊಂಡ್ರಿ.
ನೀ ಏನ್ ಕಾರ್ಬಾರ್ ಮಾಡ್ತೀಯೋ ಅವಂಗ ಪಾಪ ಅವ ಏನು ತಪ್ಪು ಮಾಡುದಿಲ್ಲ ಯಾವ ನೋಡಿದ್ರು. ಇಲ್ಲ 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 ಬಿಡು. ಹ್ಞೂ ಇಲ್ಲ ಯಾರು ಬರ್ತೀನಿ ಏನೇ ಯಾರ ಕಿಟ್ಟಿ ನೋಡು ನೋಡು. ಶಿರ್ಸ ಇಲ್ಲ ನಿಂದು ಭಾಳ ಕಿಟ್ಟಿ ಆತ್ ನೋಡು.
ಟೀಚರ್ ನಾ ಮನೋಜ್ ಇಬ್ರು ನುಗ್ಸಾರ್ರಿ. ನನ್ಗೆ ಹೊಳ್ಳಿ ನನಗೆ ಬಡ್ದ ಹೊಳ್ಳಿ ಬಡ್ದಾನ್ರಿ ನನಗೆ, ಅದ್ರ ಸಂಬಂಧ ರೀ.
ಅವ ಯಾರ್ದು ಸಬರಿ ಮಾಡುದಿಲ್ಲವ. ಬಂದ್ರು ನೋಡಿ ಇವ್ರು.
ಕಾಜಾಕ್ರ ಪ್ರಾರ್ಥನಾಗ ನಾ ನಿಂತಿಲ್ರಿ.
ಯಾಕ ಖಾಜಾ? ಹ್ಞೂ ಬಿನ್ ಡ್ರೆಸ್ ಅದೊಂದು ಇರ್ತೈತಲ್ಲ, ಬಿನ್ ಡ್ರೆಸ್ ಬಾ. ಬಿನ್ ಡ್ರೆಸ್ ಇದಕ್ಕೆ ಮತ್ತೆ ಅವ ಮನ್ಯಾಗ ಹೆಂಡತಿ ಮಕ್ಳು ಆಡ್ತಾರ ಕಪಾಗಿಡಿ. ಬಿನ್ ಡ್ರೆಸ್ ಅದು ಬಿನ್ ಡ್ರೆಸ್. ನೆನ್ನೆ ಮತ್ತೆ ಹೆಂಡತಿ ಮಕ್ಳು ಆಡ್ತಾರ, ಸೀರೆ ಕಾಡ್ಬೇಕಲ್ಲ, ಸೀರೆ ಜಂಪರ್ ಹೌದಿಲ್ಲ? ಮಳವುದು ಸೀರೆ ಸಿಗ್ಬೇಕಲ್ಲ ನಿಮ್ಗೆ. ಹಾ ಮಳವುದು ಸೀರೆ. ಉಫ್ ಅಲ್ಲ ಅಲ್ಲ, ಬಿಸ್ಮಿಲ್ಲಾಹಿರ್. ಓಹೋ, ಎಲ್ಲಾರು ಎಷ್ಟು ಚಂದ ಹಳದಿ ಆಗ್ಬಿಟ್ಲಿ ಮಾತಾಡ್ಕೊಂಡಾರ ಇವ್ರು.
ಇವತ್ತು ಗುರುವಾರ
ಅಲ್ಲ ಇದು ಮಾತಾಡ್ಕೊಂಡ್ರಿ ಹಳದಿ ಸೀರೆ.
ಟೀಚರ ದಿನಾ ಒಂದೊಂದು ಕಲರ್ ಅದಾವು, ಗುರುವಾರ ಹಳದಿ ಬಣ್ಣ.
ಅಲ್ಲ ನನಗೆ ಗೊತ್ತಿಲ್ಲ.
ಮನ್ ಬಿಟ್ಟಿ ನೋಡು, ಗ್ರೂಪಿಗೆ ಬಿಟ್ಟಿನ.
ಒಟ್ಟು ಇವತ್ತು ಗುರುವಾರ ದಿವಸ ಹಳದಿ ಹಾಕೊಂಬರ್ಬೇಕನ?
ಗುರುವಾರ ದಿನ ಹಾಕೋ ಹಳದಿ ಹಾಕೊಂಬರ್ಬೇಕು.
ನಾನು ನಡಬರ್ಕ್ ಹಾಕೊಂಬರ್ತೀನಿ ಯಾವಾಗ ಯಾವಾಗ.
ಇಲ್ಲ, ಶುಕ್ರವಾರ ಪಿಂಕ್, ಸೋಮವಾರ ವೈಟ್.
ಮಸ್ತ್ ಕಾಣತ್ತೀರ, ಸೂಪರ್ ಸೂಪರ್. ಬಂದ ಕೂಡ ಜಗಳ ಹತ್ತಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂತ ಬರಾತಿದ್ದೆ. ಬಂದ ಕೂಡ ಜಗಳ ಕೇಸ್ ದುಗ್ಸಾಡೋದು. ನೀವೇನೋ ಮನೆಗಳು ಇವು ಬರ್ದಿರಂತ ನಮ್ಮ ರಮೇಶಿಗ, ನನ್ನ ತಪ್ಪ ಇದ್ದಿದ್ದಿಲ್ಲ ಟೀಚರ ಬಡಿಸಿದ್ರು ಅಂತಂದ್ರೆ ಯಾರಿಗ್ ಗೊತ್ತು ಮನ್ಗಳು ಟೀ ಹಾಂ ಇರ್ಬೇಕು.
ಯಾವಾಗದ ಪ್ರೇಯರ್ದಾಗ ನೋಡು ಏನು ಲೈನು ಅಲ್ಲಿ ಇದು ನಡ್ದೈತಿ ಗುದ್ದಾಡ್ತಾವ.
ಹ್ಞೂ ಸೂಪರ್ ಮಸ್ತ್ ಕಾಣತ್ತೀರಿ ನೋಡು, ಸೂಪರ್.
ನಂದಾಗ ಪೇಟ.
ತಪ್ಪ ಇದ್ದಿದ್ದಿಲ್ಲ ಮನೊಳಗ ಟೀಚರ್ ಕಡೆ ಬಡಿಸಿದ್ರಿ ಇವ್ರು ಅಂತ ಶಿರ್ಷನ್ ಶಿರ್ಷಾನ್ ಹೇಳಿದ್ರಿ.
ನೀನು ಅಲ್ಲ, ಚಾಕು ತಂದಿದ್ದು ಹುಡುಗ ಈ ಕ್ಲಾಸಿಂದ ಅದ.
ಶಿರ್ಷಾನ್
ಹ್ಞೂ, ಇವ್ರದ್ದು ಚಾಕು ತಂದಿದ್ದು ಸಾಂಗ್.
ಯಾರ
ಮೇಡಮ್ ಅವ್ರದ್ದು ಸೀರೆ ಚಂದ. ಮೇಡಮ್ ಅವ್ರು ಎದ್ದಿ ಎದ್ದಿದ್ರಿ ಮೇಡಮ್ ಅವ್ರು ಎಷ್ಟು ಚಂದ ಐತೆ ನೋಡಿ ಸೀರೆ.
ಸಾಂಗ್.
ಮೇಡಮ್ ಅವ್ರು ಎದ್ದಿಂದ್ರಿ, ಭಾಳ ಚಂದ ಕಾಣತೈತಿ. ಹೊಸದನ್ರಿ? ಹೊಸ.
ಕಡಿಮೆ.
ಹಾಂ ಒಂದು ಪಿನ್ ಹಾಕೋರಿ. ಹಾಂ ಭಾಳ ಚಂದ, ಭಾಳ ದಿವ್ಸದಂತೀರಾ?
ಅದು ಚಾರೆ ತಗೊಂಡು ಚಾಕುಲೆ ಕಟ್ ಮಾಡ್ಕೊಂತ ಹೊಂಟಿದ್ದ.
ಒಟ್ಟ ತೆಗದೇ ಇಲ್ಲ ಅನ್ಸುತ್ತೆ ಮೇಡಮ್ ಅವ್ರದ್ದು. ಮನೆಗಳು ಟೀಚರ್ ಚಂದ, ನಿಮ್ದು ಚಂದ.
ಏ, ನೀ ಚಾಕು ಯಾಕೆ ತಗೊಂಡ್ಬಂದಿ ಅಂತ ನಾ ಇವ್ನ್ ಕೇಳಿದೆ.
ಹ್ಞೂ ದಿನಕ್ಕೊಂದು ಬಣ್ಣ ಐತೆ ಅಂತ ನನಗೆ ಗೊತ್ತಿಲ್ಲ. ಹಾಲು ಕುಡ್ದಿಲ್ಲ ನೀನು?
ಕುಡ್ದೀನ್ರಿ.
ಮತ್ತೆ ಕೇಸ್ ಬಂದಾವಲ್ಲ.
ಯಾರ್ಯಾರ ಕುಡ್ದೀನ್ರಿ.
ಒಲ್ಲೆಕುಮ್ ಸಲಾಮ್. ಹಾಲು ಕುಡಿದ್ರ್ಯಾ?
ಹ್ಞೂ.
ಏ ಅವ ಆಶಿ ಪೋಟು ಏನೇನೋ ಹೊಲಸು ಹೊಲಸು ಮಾತಾಡ್ತಾರಂತ ನೋಡು.
ಯಾರಿಗ್ರಿ?
ಅವು ಅನ್ನ ಅನ್ಬಾರ್ದ ಪದ, ಚಾಕು ಹಿಂಗೆಲ್ಲ ಮಾತಾಡ್ತಾರಂತ.
ಹ್ಞೂ ರೀ. ಹ್ಞೂ ರೀ.
ಒಟ್ಟು ಎಚ್ಚರ ಎಲ್ಲರೂ ಸೇರಿ ಅವನ ಬಗ್ಗೆ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡ್ರಿ ಅದನ್ನ.
ಆತ. ಹ್ಞೂ.
ಯಾಕಂದ್ರೆ ಮಕ್ಕಳ ಬಾಯಾಗದೆಲ್ಲ ಬರಬಾರ್ದು, ಹೌದಿಲ್ಲ?
ಹ್ಞೂ ರೀ. ಹ್ಞೂ ರೀ. ಟೀಚರ್ ಕಾಜಾ ಹಾಲನ್ನು ಕುಡ್ದಿಲ್ಲ.
ಇವ್ ಪ್ರಾತಕ್ನು ತಪ್ಸ್ಯಾನ್ರಿ, ಎರಡು ಮಾಡ್ಯಾನ್ರಿ.
ಏ ಹೋಗು ನೀ ನೀ ಅಲ್ಲಿ ಟೀಚರ್ ಕಡೆ ನೀವು ನೀವು ಹೊರಗೆ ನಿಂತು ಬಿಡಿ, ನೀನು ಮಾತಾಡಕ್ಕೆ ಹೋಗು.
ಮತ್ರಿ ಇವ್ರಿ ಇವ್ರು ಇವ್ ಮುಸ್ತಫ ಏನಾರಿ ಹಾಲ್ ಕಲಿ ಆಗ್ಬಿಟ್ಟು ಅಂತ್ರಿ, ಇವ್ರಿಗೆ ಹೇಳ್ಬಿಟ್ಟು ಅಂತ.
ಸಲ ಹಾಂ
ಹ್ಞೂ, ಇವ್ರು ಹಾಲು ಕುಡ್ದಿಲ್ಲ ನೋಡ್ರಿ ಇವ್ರಿಬ್ರು.
ಟೀಚರ್ ಬ್ಯಾಗ್ ಕೊಡು, ಟೀಚರ್ ಬ್ಯಾಗ್ ಕೊಡು,
ಹಾಂ
ಇವ್ರಿಬ್ರು ಹಾಲು ಕುಡ್ದಿಲ್ರಿ.
ಟೀಚರ್ ಬ್ಯಾಗ್.
ಹಾಲು ಯಾರು ಕುಡಿಲಾರ್ದಾರ?
ಇಲ್ಲಿ ಅದ್ರ ನೋಡ್ರಿ, ಇಲ್ಲಿ ಅದ್ರ ನೋಡ್ರಿ,
ಟೀಚರ್ ಬುಕ್ ತಂದ್ರಿ.
ಯಾಕೋ
ಇಲ್ಲೇ
ಹಾಲ್ ಖಾಲಿ ಆಗ್ಬಿಟ್ಟದ.
ಮುಸ್ತಫ
ಮುಸ್ತಫ ಆ ಕಾಲೇಜ್ ಅಂತ ತಂದು ನೋಡ್ರಿ.
ಉಗುರ್ ತೋರ್ಸು.
ಬಸ್ಯಾಗ ಏಳನೇ ಬಸ್ಯಾಗ ಅದನಲ್ರಿ.
ಕುಡಿಯೋ ಮುಂದೆ ಹೋಗ್ಬೇಕು. ಹಾಕ್ ಅಲ್ಲೋ ಇರ್ಲಿ ಬಿಡು, ಕೊಡೋ ಮುಂದೆ ಹೋಗ್ಬೇಕು,
ಟೀಚರ್ ಉಗುರ್ ತೋರ್ಸ್ರಿ. ಹಾ ಇಲ್ಲ ಹಾ ತಗೋ ಟೀಚರ್ ಉಗುರ್ ತಕ್ಕೊಂಬಂದಲ್ರಿ ಸಿದ್ಧಾರ್ಥ.
ಕೊಡೋ ಮುಂದೆ ಹೋಗ್ಬೇಕು,
ಟೀಚರ್ ಉಗುರ್ ಕಟ್ ನಮ್ಮ ಮಮ್ಮಿ ಎಲ್ಲ ಐತಲ್ರಿ, ಸಿಗವಲ್ದಾಗ್ಬಿಟ್ಟೈತ್ರಿ.
ಕುಡಿಬೇಕು, ಹಾಲು ಕುಡಿಬೇಕು. ಎಷ್ಟು
ಇವ ಮುಸ್ತಫನ್ ಕೇಸರ್ ಐತ್ರಿ, ಕೇಳ್ರಿ ಟೀಚರ್, ಕೇಳ್ರಿ ಇವ್ನ್ರಿ.
ಟೀಚರ್ ಕಟಿಂಗ್ ರೀ, ಕಟಿಂಗ್ ರೀ. ಟೀಚರ್ ಉಷ್ಟು ತಕೊಂದಿನ್ರಿ.
ಟೀಚರ್ ಇವ್ನ್ ಕೇಳ್ರಿ, ಇವ್ನ್ ಕೇಳ್ರಿ, ಹಾಲು ಕುಡ್ತಾನ ಇಲ್ಲ ಅಂತ್ರಿ.
ಹ್ಞೂ ಚಲೋ ಆತು. ಆ ಖಾಲಿ ಆಗಿ ಅಂತಾರ ನೋಡು,
ಟೀಚರ್
ಖಾಲಿ ಆಮೇಲೆ ಆಗ್ಯಾವ್ರಿ.
ಅದ
ಟೀಚರ್ ಬಿರ ಬುಕ್ಕ ತಂದನ್ರಿ, ಬುಕ್ಕ ತಂದನ್ರಿ, ನಮ್ಮ ಅಣ್ಣ ಕೊಟ್ಟನ್ರಿ.
ವೆರಿ ಗುಡ್, Very good.
ತಂದನಾರಿ ಪುಸ್ತಕ ಅವ್ರನ್ನ ಕೊಡ್ಸನ್ರಿ.
ಮತ್ತೆ ನೀವು ಹಾಲು ಹಾಕೋ ಮುಂದೆ ಹೋಗಿ ಕುಡಿದ್ರೆ ಆಗತ್ತೆ, ನಿಮ್ಗ ಚಲೋ ನೋಡೋದು,
ನಾ ಕುಡ್ದೇನ್ರಿ, ಪ್ರಾಪ್ತ ಕುಡಿದ್ರಿ ಇವಾಗ ಕಾರ್ಯ ಮಾಡ್ರಿ.
ಹೌದಿಲ್ಲ?
ಸರಿ
ವಾಲೇಕುಮ್ ಸಲಾಮ್.
ಅವು ಹಾಲ್ ಪುಡಿ ಹಾಲು ತಾಟ್ ಒಯ್ರಾಗ ಹಾಲ್ ಖಾಲಿ ಬಾಯ್ ಮಾಡಿ ಕೂತಿದ್ರಿ ಹೇಳ್ರಿ.
ಹಾಲು ಕುಡ್ದಿಯಪ್ಪ? ಹಂಗೆ ಹಂಗಾತದು?
ಬೇಕಾರೆ ಅಡಿಗೆ
ಎಷ್ಟು ಮಂದಿ ಕುಡ್ದಿಲ್ಲ ಹೇಳ್ರಿ ನೀವು?
ನಾವ್ರಿ
ನೋಡ್ರಿ. ನಾ ಕುಡ್ದಿರಿ, ನಾ ಕುಡ್ದಿರಿ.
ನಾ ಕುಡ್ದೀರಿ.
ಕರೀಲೆ ಅವ್ರ ಅಡಿಗೆಯವ್ರನ್ನ ಕರೀಲೆ,
ಏ ನೀ ಕುಡ್ದಿ ಆ ಕಡೆ
ಕುಡ್ದಿಲ್ಲ.
ಕರೀಲೆ ಅಡಿಗೆಯವ್ರನ್ನ ಕರೀಲೆ.
ಟೀಚರ್ ಮನೋಜಿಗ
ಎಷ್ಟು ಮಂದಿ ಕುಡಿಲಾರ್ದಾರ ಬರೀಲೆ. ಅಲ್ಲಿ ಇನ್ನ ಕುಂತಿದ್ರ ಅವಾಗ ಹೋಗಿರಿ ನೀವು. ಹ್ಞೂ ಇಲ್ಲಿ ಬಾ, ಈಚೆ ಕಡೆ ಬಾ.
ಬಸ್ಯಾಗ ಹಾಕಿದ್ರಿ, ನಾವ್ ಬರ್ದಿದ್ರಿ ಎತ್ತಿ ಅಂದ್ಲಾರಿ ಹಾಲ್ ಅದು
ಸುಮ್ಮನೆ ತಡಿ ತಡಿ ತಡಿ. ಕುಡಿಲಾರ್ದಾರ ಬರೀಲೆ, ಖಾಲಿ ಆಗ್ಯಾವ ಅನ್ ಅನ್ನೋರು ಬರೀಲೆ, ಖಾಲಿ ಆಗ್ಯಾವ ಅನ್ನೋರು ನೀವ
ಇವ ಅಂದ್ರಿ ನನಗ್ರಿ.
ಅದ ಕರೀಲೆ ಅವ್ರನ್ನ ಕರೀಲೆ.
ಇವ ಅಂದ್ರಿ ನಮಗ. ಇವ್ರಿಬ್ರು ಅಂದಾರೆ, ಇವ್ರಿಬ್ರು ಅಂದಾರ ನೋಡ್ರಿ, ಅದಕ್ಕ ನಾವ್ ಬಿಟ್ಟಿವ್ರಿ.
ಇವ್ರಿಬ್ರು
ಟೀಚರ್ ಎತ್ತಿ ಅನ್ಯಾರಿ ಅವನ ಉಷ್ಟು ಹಾಕ್ಬಿಟ್ರಿ.
ಅದ ಖಾಲಿ ಆದ್ಮೇಲೆ ಬಿಟ್ಬಿಟ್ರಿ ನೀವು.
ಯಾರಿ ಬರಸನ್ರಿ ಮನೋಜ್ ಬಳಸ.
ಆಮೇಲೆ ಬಿಡ್ತಾರ.
ಚಪಾತಿ ಊಟಕ್ಕೆ ಬರ್ರಿ ಟೀಚರ್.
ಈಗ ನಾನೇ ಕೇಳ್ತೀನಿ ಬಾಯಿಲಿ,
ಇವ ಐತಲ್ರಿ ಸಿದ್ಧಾರ್ಥ ಗೇಟಿನ ಗೇಟಿನ ಹಿಂಗೊಮ್ಮೆ ಹಿಂಗೊಮ್ಮೆ ಕಂದ್ರಿ ಬ್ಯಾಗ್ ಹಾಕೊಂಡ್ರಿ.
ಇಲ್ಲಿ ಬರೀಲಿ, ಹಿಡ್ಕರ್ನ ಹಿಡ್ಕೊಂಬರ್ಲ ಅವ್ನು. ಏ
ಟೀಚರ್ ಉಗುರ್ ತಕೊಂಡ್ ಬಂದಿರಿ ಅವತ್ರಿ. ಟೀಚರ್ ನಾನು
ನೀವು ಲೆಕ್ಕದ ಮೇಲೆ ಮಾಡಿರ್ತೀರಿಲ್ಲ,
ಟೀಚರ್ ಒಂದ್ ನಿಮಿಷ ಕೇಳಿಲ್ಲ, ಬಾಳ ಹಿಡ್ಕೊಂಡ್ರ ನಾವು ಒಳ್ಳೆ ಮೇಲೆ ಹಾಕಿ ಎಲ್ಲ ಕಲಸ್.
ಬಾಳ ಸಲ ಅಲ್ಲಿ ಕುಡ್ಲಾಕ ಹೋಗ್ಯಾರಂತ.
ಇಲ್ಲ ನೋಡ್ಬೇಕು, ಇಲ್ಲ ಇಲ್ಲ ನೋಡು.
ಅಲ್ಲಿ ಹೋದಾಗಿಲ್ಲ ಅಂದ್ರೆ ಅವರು.
ಅಲ್ಲಿ ಹೋಗಿ ಯಾರ್ರಿ ಇಷ್ಟು ಹಾಕ್ಬಿಟ್ರಿ ಅವ್ರಿ.
ಹ್ಮ್ ಒಳ್ಳ ಮಳ ಹಾಕ್ಬೇಡ್ರಿ.
ಈಗ ಒಮ್ಮೊಮ್ಮೆ ಸುಮ್ಮನಿರ್ಲೆ, ಒಮ್ಮೊಮ್ಮೆ ಇವರು ಕಸ ಹುಡುಕಿರ್ತಾರ, ಕಸ ಹುಡುಕಿರ್ತಾರ ಒಮ್ಮೊಮ್ಮೆ.
ಟೀಚರ್ ಬರಾನ ಕದ ತೆಗಿತಿಲ್ಲ ಗಾಡಿ.
ಆಮೇಲೆ ಸುಮ್ಮನೆ ಹುಡುಗರಿಗೆ ಉಯಿ ಅಂತ ಹಾಕಿದ್ರೆ ಅವ್ರು ಹೊಟ್ಟೆ ಹೋಗ್ತೈತಿ. ಒಂದು ಗ್ಲಾಸ್ ಅವ್ರಿಗೆ ಹಾಕಿ ಉಳಿದಿದ್ದು ಇಟ್ರೆ ಹುಡುಗರು ಒಮ್ಮೆ ಕುಡಿದಿರೋದಿಲ್ಲ, ಕುಡಿತಾವ. ನಾಳಿಂದ ಹಂಗ್ ಮಾಡ್ರಿ,
ಏನ್ ಸುಳಿತಾವ್ರಿ ಕ್ಲಾಸಿಗೆ ಕಳಿಸ್ಬಿಡ್ತೀವಿ.
ಹಂಗ್ ಮಾಡ್ಬೇಡ್ರಿ. ಹ್ಮ್ ಏ ತಡಿಲಿ, ನೀವು ನೀವು ಮೊದ್ಲ
ಬರುದಿಲ್ಲ ಟೀಚರ್. ಅವ್ರು ಒಬ್ರು ಬರುದಿಲ್ರಿ.
ಸುಮ್ಮನೆ ಲೇಟ್ ಯಾಕೆ ಮಾಡಿದಿ? ನೀ ಲೇಟ್ ಯಾಕೆ ಮಾಡಿದಿ?
ಅಲ್ಲಿ ಇದು ಒಂದನೇ ಸಾಲ್ಯಾಗ ರಿಯಾಜ್ ಬಡಿಯಾಕತ್ತಿದ್ ನಾರಿ.
ಹಾ, ಅವ್ರು ಜಗಳ ಜಗಳ ಗಿಗಳ ಮುಗಿಸ್ಕೊಂಡು ಹೋಗುದ್ರ ಮತ್ತೆ ಮುಗಿತಾವ ಅವು. ನಿಮ್ದು ತಪ್ಪೈತಿಲ್ಲ. ಹಾ, ಅವ್ರ ಅಲ್ಲಿ ಬಾಗ ನಿಂತಾಗ ಹೋಗ್ಬಿಡ್ಬೇಕು ಬಡ ಬಡ. ನೀನು ನೀವು ಹೊರಗಿರ್ಬೇಕಲ್ಲ, ಡಿಸ್ಟರ್ಬ್ ನೀನು. ನೀವು ಥಿಂಕ್ ಮಾಡೋರಿದಿರಲ್ಲ. ಇವ್ರು ಚಲೋ ಮಾಡಾದ ನೋಡಿ ಐಡಿಯಾ ಇವ್ರು ತೊಂಬ. ನನಗೆ ಇದು ಐಡಿಯಾ ಗೊತ್ತಿದ್ದಿದ್ದಿಲ್ಲ ನೋಡಿದು. ಈ ಚಪಾತಿ ಐಡಿಯಾ ಬಾರಿ ಚಲೋ ಐತಿ ನೋಡಿದ್. ಪ್ಲೇಟಿನ ಮೇಲೆ ಐಡಿಯಾನ ನನ್ಗೆ ಗೊತ್ತಿದ್ದಿದ್ದಿಲ್ಲ ನೋಡಿದು.
ಯಾವ್ದ್ರಿ?
ಐತಿ ಅಲ್ಲಿ.
ಮಾಡಕ್ ಬರ್ತೈತ್ರಿ.
ಹಂಗಲ್ಲ, ಪ್ಲೇಟಿನ ಮೇಲೆ ಬೇಸದ್ ಗೊತ್ತಿದ್ದಿದ್ದಿಲ್ಲ ನೋಡ್ ನನಗೆ. ಚಲೋ ಐಡಿಯಾ ಮಾಡ್ಯಾರ ನೋಡಿ. ನೋಡ್ರಿ ಇವತ್ತ ಚಪಾತಿ. ನಡಿ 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 ನಡಿ. ಈಗ ಏಯ್ ನಾಳಿಂದ ಬಾಯ್ಲೆ, ನೀ ನೀ ಬಾಯ್ಲೆ, ಇವನು ಇವನು ಮಾಡೋಣ ಬಾಯ್ಲೆ. ಸುಮ್ಮಿರ್ಲಿ. ನೀ ಯಾಕೆ ಲೇಟ್ ಮಾಡಿದಿ ಹಾಲು ಕುಡಿದು?
ಟೀಚರ್, ಸ್ವಲ್ಪ ನಂದು ಇದು ಲೇಟ್ ಆಯ್ತು.
ಅವ್ರ ಐತಲ್ರಿ ಅಲ್ಲಿ.
ಸುಮ್ ಸುಮ್ಮಿರು. ಏನಾತು?
ಅವ್ರ ನಮ್ ಪುಸ್ತಕ ಹುಡ್ಕಾಡಕತ್ತಿದ್ರು.
ಹ್ಮ್ ಹಿಂಗ ಒಬ್ಬ ಪುಸ್ತಕ ಹುಡ್ಕ್ಯಾಡ್ಯಾದಿ, ಒಬ್ಬ ಜಗಳ ಹರಿದಿರಿ.
ಇಲ್ಲ ನೋಡ್ರಿ.
ಬಾಯ್ಲೆ, ನೀವ್ ನೀ ನೀ ಯಾಕೆ ಲೇಟ್ ಮಾಡಿದಿ?
ತಾರ್ ತಂದಿದ್ದೆ.
ಹ್ಮ್ ಮತ್ ಹಿಂಗ್ ಮಾಡಿದ್ರೆ ಏನ್ ಮಾಡೋನು? ಅವ್ರ ಅಲ್ಲಿ ಕುಂತಾಗ ಹಾಕಿದ್ರು ಹಾಕ್ತಾರ ಅವ್ರು. ಯಾಕಂದ್ರ ಅವ್ರು ಬಡ ಬಡ ಬಂದು ಕಾಜ ನಿಂದೇನಾತು? ನೀನ್ ಯಾಕೆ ಹಾಲು ಕುಡ್ದಿಲ್ಲ?
ನೀರ್ ಕುಡಿಯಾಕ ಇಲ್ಲಿದ್ದು ನೀರು.
ಅಲ್ಲೇ ಸುಮ್ಮ ಎಲ್ಲ ಲಕ್ಷ ಕೊಟ್ಟು ಕೇಳ್ರಿಲೆ. ಅಲ್ಲಿ ಇದ್ದಾಗ ಹೋಗ್ರಿ, ಹಾಕ್ತಾರ ಅವ್ರು. ಇಲ್ಲಿ ಕಂದ್ರ ಅವ್ರು ಏನ್ ಮಾಡ್ತಾರ, ಬಡ ಬಡ ಬಂದು ಬಕೆಟ್ ತೊಳೆದಿಟ್ಟು ಕೆಲ್ಸಕ್ಕೆ ನಿಂದಿರ್ತಾರ. ಮುಂದೆ ಕೆಲಸ ಚಾಲು ಇರ್ತಾವ ಅವ್ರು. ಅಷ್ಟ್ ಮಾಡ್ತೀರ ನಾಳಿದ್ದ? ಹಾ, ತತ್ತಿ ಅಂತ ಒಯ್ದೊಂದು. ಹಾ, ಇವತ್ ಏನ್ ಮಾಡತ್ತೀರಿ ಅಡಿಗೆ ಹಂಗಾರ? ಚಪಾತಿ, ಚಪಾತಿ ತತ್ತಿ ಸ್ಪೆಷಲ್ ಚಲೋ ಮಾಡಿದ್ರಲ್ಲ.
ತತ್ತಿ ಪಲ್ಯ ರೀ.
ಒಳ ಒಳ ಅದು ಬಾಯ್ಲ್ಡ್ ಎಗ್ಗು ಕೊಡೋಕಿದ್ರು ರೀ.
ಹ್ಞೂ ರೀ, ಎಂಟಕ್ಕ ಬಂದಾರ ಟೀಚರ್. ಅದಕ್ಕ ದೌಡ್ದ ಹಾಕಿ ಬರ್ರಿಯಪ್ಪ ಬರ್ರಿಯಪ್ಪ ಅಂತ ಒಂದು ಸಂಗ.
ಹ್ಮ್ ಅಲ್ಲ, ಇದು ಇದು ಏನ್ ಐಡಿಯಾ ಅದಪ್ಪ ಇವ್ರ ಕಡೆ? ಇದು ಐಡಿಯಾ ಚಲೋ ಐತ್ ನೋಡಿದು.
ಏನ್ ಮಾಡುದು ಟೀಚರ್?
ಏನ್ ಮಾಡ್ತೀರಿ?
ಹ್ಯಾಂಗಾರ ಮಾಡಿ ಮಕ್ಳಿಗೆ ಸಂಭಾಳ್ಸುದು.
ಇಲ್ಲ ಇಲ್ಲ ಅಂದ್ರು
ಒಳ್ಳೆ ಮಳೆ ಅದ ಆಗೇತ್ರಿ.
ಇಲ್ಲ. ನನ್ ನಮ್ಮ ಮನ್ಯಾಗ ನಾನು ಒಳ ಮಳ ಇದನ್ನ ಲಟ್ಗಿ ಲಟ್ಸು ಮನಿ ಹುಡುಕ್ಯಾಡ್ತಿರ್ತೀನಿ. ಇದು ನನಗೆ ಭಾಳ ಚಲೋ ಅನಸ್ತ್ ನೋಡಿದ ಐಡಿಯಾ. ಇನ್ ನಾನು ಪ್ಲೇಟ್ನಾಗ ಮಾಡ್ತೀನಿ ತಡಿ ಇನ್ನು.
ಜರ್ಮನಿ ಪ್ಲೇಟ್ ಇರ್ತಾವ ಟೀಚರ್, ಜರ್ಮನಿ ಪ್ಲೇಟ್ ಚಲೋ ಬರ್ತಾವ್ರಿ ಅವು.
ಅದ ಅದ ಚಲೋ ಬರ್ತಾವಲ್ಲ.
ಹ್ಞೂ, ಬರ್ತಾವ್ರಿ.
ಎಷ್ಟು ಅಂತೀರ ಅಷ್ಟು ಅಗಲಕ್ಕವು, ಎಷ್ಟು ಅಂತೀರ ಅಷ್ಟು ಅಗಲಕ್ಕವು.
ಆ ರೀ, ಹಿಗ್ತಾವ ಚಲೋ ಚಲೋ ದೊಡ್ಡ ದೊಡ್ಡ ಹಿಗ್ತಾವ್ರಿ.
ಅದ ಅದ ಏ ಆಮೇಲೆ ಅದ್ರ ಬೆಳಗ್ಗೆ ಇಟ್ಬಿಡುದು.
ಮತ್ತೆ ಎಲ್ಲಿ ಹಂಚಿ ಹುಡ್ಕಾಡ್ರಿ ಟೀಚರ್? ಹಂಚಿಗ್ನು ಅನ್ನ ಇಟ್ಬಿಡ್ತೀವಿ ಪರಾತನ ರೀ.
Good good idea, good idea. ಎಲ್ಲಾರ್ದು ಗುಡ್ ಐಡಿಯಾ ಐತಿ.
ಪರಾತ.
ಅದಕ್ಕ ಒಂದ್ ಏನ್ರ ಒಂದು ಇರ್ತೈತಿ, ಒಬ್ಬೊಬ್ಬರ ಕಡೆ ಒಂದೊಂದು ಟ್ಯಾಲೆಂಟ್ ಇರ್ತೈತಿ. ನಡ್ರಿ ನಡ್ರಿ ನಡ್ರಿ
ನಾನ್ರಿ ನಾನು ಬೀರಪ್ಪ ಹಾಕೊಂತೀರಿ.
ನಡಿ, ಹೆಸ್ರು ಹಾಕು ನಡ್ರಿ.
ಇದನ್ನ ಎಲ್ಲ ಹಚ್ಚಿವಾರ್ರಿ.
ಹ್ಞೂ ಹ್ಞೂ ನೀ ಪ್ರಾರ್ಥನಾದಾಗ ಅದನ್ನ ಬಡ್ದದ ಟೀಚರ್ ಜಗಳ ಮಾಡಾಕತ್ತಿದ್ರಂತ ನೀವೇನಿಬ್ರು ಬಡದ್ರಂತವ್ರು ಅಂದ.
ಹೌದ್ರಿ. ಇಲ್ರಿ, ಜಗಳ ಮಾಡ್ರಿ.
ಹಾಂ,
ಆರಿಬ್ರು ಕೂಡ ನನ್ನ ಹುಷಾರು ಮುದುಕ್ರಿ.
ಟೀಚರ್ ಎರಡು ನೋಡಿ ನೀನು ಬಡ್ದಾರ.
ನೋಡ್ರಿ, ಆರಿಬ್ರು ನೋಡಿ ನಾನು ಬಡ್ದಾರ್ರಿ.
ಇಲ್ಲ ಹೋಗು, ನಾನು ಹೇಳ್ತೀನಿ ಹೋಗಿ ಟೀಚರ್ಗೆ. ನಡಿ, ನಾ ಬರ್ತೀನಿ. ಹೆಸರು ಬಿದ್ವಾ?
ಇನ್ನ ಇಲ್ರಿ.
ವೆರಿ ಗುಡ್ ಮಾರ್ನಿಂಗ್ ಕುಂದ್ರಿ.
ಟೀಚರ್ ಅವ್ರ ಬುಕ್ ಸಿಕ್ಕಾವಂತೇಳ್ರಿ.
ಯಾರು?
ಅವರು ರೀ, ಅವರು ಮನೆ ಟೀಚರ್ ಟೀಚರ್ ಮನ್ಯಾಗ ಅದಾವಂತ್ರಿ, ಅವಂದು ಮನ್ಯಾಗ ಸಿಕ್ಕೈತಂತ್ರಿ.
ಸಿಕ್ಕು ಇಲ್ಲ, ಸಾಕು. ಈ ನಿಂದ ಮನ್ಯಾಗ ಆತು ಮುಂದ.
ಮುಂದ್ರಿ.
ಹ್ಞೂ ಸಿಕ್ಕು ಇಲ್ಲ ಸಾಕು. ದೇವ್ರಿಗೆ thanks ಹೇಳ್ಬಿಡ್ರಿ.
ಟೀಚರ್ ಯಾರು ಇವನು ಪುಸ್ತಕ ಟೀಚರ್ ದೇವ್ರ thanks ಅಪ್ಪ, ನಮ್ಮ ಪುಸ್ತಕ ಕೊಡು ಕೊಟ್ಟಿದ್ದಕ್ಕ.
ಅವ್ರಿಗೆ ದೇವ್ರ ಸದ್ಬುದ್ಧಿ ಕೊಟ್ಟನ. ಹೊಟ್ಟು
ಇಲ್ಲೊಂದ್ರಿ
ಯಾಕೆ?
ಏನು ಓದಾಕತ್ತೀರಿ ಇವತ್ತು? ವೀರಪ್ಪನ ಬುಕ್ ರೀ.
ಹಾಂ ಆಯ್ತಾ, ಹಾಕೊಡ್ಲಿ. ಹೆಸರು ಹಾಕೊಡ್ಲಾ? ಹಾಂ, ನಿಂಗೆ thanks ಅಪ್ಪ, ದೇವ್ರು ಒಳ್ಳೇದು ಮಾಡಿ.
ನಮ್ಮ ಮಾನ ಕೊಟ್ಟನ್ರಿ ರೊಕ್ಕ ರೀ.
ಏ ಅಣ್ಣ ದುಡ್ದು ಕೊಟ್ಟಾನ ಹೆಂಗ?
ಹ್ಞೂ, ಆ ಕೆಲ್ಸಕ್ಕೆ ಹೋಯ್ದಾರ್ರಿ.
ಹಾಂ ನೋಡಲ್ಲ, ಅವ್ರ ಅಣ್ಣಗೊಂದು ಚಪ್ಪಾಳೆ ಹೊಡಿರು.
ಮೊನ್ನೆ ಐತಾರ ದಿವ್ಸ ರೀ ರೊಕ್ಕ ಬಂದಾರ್ರಿ.
ಹೌದಲ್ಲ? ಮಾತಾಡಿದ ತಪ್ಪಿಗೆ ದುಡ್ದು ಕೊಟ್ಟನ. ಮತ್ತು ನಿಮ್ಮ ಅಪ್ಪಾರು ಏನು ಮಾಡಿದ್ರು?
ನಮ್ಮ ಅಪ್ಪಾರ ಅವ್ರ ತಾಕ ರೊಕ್ಕ ಇಲ್ರಿ ಅವ್ರು.
ಹಂಗೆ ಹೆಂಗೆ ಮಾಡ್ತೀಯ? ಅಲ್ಲೋ, ನಿಮ್ಮ ಅಣ್ಣನಂತ ಸಾಲಿ ಹುಡುಗ ದುಡ್ದು ಕೊಟ್ಟಾನ ಪಾಪ, ನಿಮ್ಮ ಅಪ್ಪಾರು ಏನು ಇರ್ಲಿ ಬಿಡು. ಅವ್ರ ಅವ್ರ ಅಣ್ಣಗೊಂದು ಚಪ್ಪಾಳೆ ಹೊಡೆದ್ ಬಿಡ್ರಿ.
ನೀ ಹೇಳ್ರಿ ಹೇಳ್ರಿ.
ಹೊಡ್ರಿ. ಹ್ಞೂ ಎಲ್ಲ ಅವನ ಕಡೆ ಎಲ್ಲ ಬುದ್ಧಿ ಐತಿ. ನಿಮ್ಮ ಅಣ್ಣನ ಕಡೆ ಉಪಾಧ್ಯಾಪಿ ಮಾತಾಡ್ತಾನವ, ಯಾರಿಗೆ ಹೆಂಗೆ ಮಾತಾಡಬೇಕು ಹೆಂಗಿಲ್ಲ. ನಡಿ ಇರೋಲ್ದಾಗ
ಎಲ್ಲ ಬಾಟ್ಲಿ ಚೆಕ್ ಮಾಡ್ತೀನಿ.
ಬಾಟ್ಲಿ ಚೆಕ್ ಮಾಡು, ಬಾಟ್ಲಿ ಚೆಕ್ ಮಾಡು. ಪಟ್ನ ಬಾಟ್ಲಿ ಚೆಕ್ ಮಾಡ್ರಿ.
ಇಲ್ಲ ಅದ ನೋಡ್ರಿ, ನನ್ ಬೇಷ್ ಇಟ್ಟಾರಿ.
ಯಾರವರು? ಏನು ಮಾಡಿದ್ರು?
ನಾನು ರಾವ್ ತುರ್ಸನ್ರಿ, ರಾವ್ ಮ್ಯಾಗ ಬಿದ್ದೀನಿ ರಾಹುಲ.
ಯಾಕೋ ರಾಹುಲ? ಯಾರು ದುಡಿಸಿದ್ರು? ಯಾಕೋ ಅಂತಾರ ಬಿಡ್ರಿ.
ನಾನು ರಮೇಶ್ ಮ್ಯಾಗ ಬಿದ್ದೀನಿ.
ಹ್ಞೂ ಬಿಡ್ರಿ ಈಗ. ಏ ಬಿಡ್ರಿ,
ಟೀಚರ್ ಮಾತು ಬಾಟ್ಲಿ ತಂದಿಲ್ರಿ ಒಬ್ಬರಪ್ಪ. ಮತ್ತೆ ಬಾಟ್ಲಿ ಅವು ಬಾಟ್ಲಿ ನಮ್ಮ ಮನ್ಯಾಗ ಇಲ್ರಿ.
ಯಾಕೋ ಬರತ್ತೆ ಬಿರಪ್ಪ. ಏ ಎಲ್ಲರ ತಂದು ತೊಗೊಂಬಾರೋ ಎಕ್ಸ್ಟ್ರಾ. ಏ ಯಾರ್ದಾರ ಮನ್ಯಾಗ ಎಕ್ಸ್ಟ್ರಾ ಇದ್ರೆ ತಂದು ಕೊಡ್ರಿ ಒಂದು ಬಾಟ್ಲಿ ಒಂದು ಕೊಡ್ರಿ ತಂದು. ಹಾಂ, ಇಲ್ಲಿ ನಮ್ಮ ಮನ್ಯಾಗ ಒಂದು ಎಕ್ಸ್ಟ್ರಾ ಇದ್ರೆ ತರ್ತೀನಿ ಅಂತ. ಹಾಂ, ಪಾಠ ಹೇಳೋಣ ಈಗ.
ನನಗೂ ರೂಪಾಯಿ ಇರ್ತಪ್ಪ.
ಹಾಂ ಹಾಂ ಆತ ಕೇಳಲ್ಲ, ಎಲ್ಲರೂ ಕೇಳಲ್ಲ. ಅವಂಗಿಲ್ಲ, ಅವಂಗಿಲ್ಲ, ಅವಂಗಿಲ್ಲ ಅಂತ ಅವ್ನ್.
ನಮ್ದು ಇಲ್ಲ.
ಅಮ್ಮ ಬಡಸ್ಕೋಬೇಕು ನೀನು.
ಕೇಳಿ ಎದಕ್ ತಂದಿಲ್ಲ ಅಂತ.
ಎದಕ್ ತಂದಿಲ್ಲ?
ನಮ್ಮ ಮನ್ಯಾಗ
ಊಟ ಉಂಡಿದ್ ನೆನಪಾರಿದಿಲ್ಲ.
ಹಂಗಿಲ್ಲ.
ಊಟ ಉಂಡಿದ್ ನೆನಪಾರಿದಿಲ್ಲ.
ಹ್ಮ್, ಕರೆಕ್ಟ್ ಐತಿ.
ಊಟ ಉಂಡಿದ್ ನೆನಪಾರಿದಿಲ್ಲ.
ನೆರವು ನೆನಪು ಐತಿಲ್ಲ, ಊಟ ಉಂಡಿದ್ದು ಕರೆಕ್ಟ್ ಐತಿ ಅವ್ನು ಕೇಳೋದು. ಆ ಆ ಸುಮ್ಮಿರು, ನಿನ್ನೆ ನಿನ್ನೆ ಹೇಳಿದ್ದೇನ?
ಉಂಡ್ರಿ.
ಈ ವಾರ್ನಿಂಗ್ ಕೊಟ್ಟಿಯಾ?
ಉಂಡ್ರಿ.
ಅವ ಬಾಟ್ಲಿ ಲೀಡರ್ ಅದಾನಿಲ್ಲ ಮತ್ತೆ ಈ ಸರ್ ಸುಮ್ಮಿರು. ಯಾಕೋ ಸಿದ್ದ ಇವನ ಖಾಜಾ
ನೆನಪ.
ಮತ್ತ ಅವನ ಅದಕ್ಕೆ ಕೇಳತ್ತ ಊಟ ಉಡ್ ನೆನಪಲ್ಲ ಅಂತ ಕೇಳಾಕುಂತ. ಮತ್ತವ ಬರ್ಬರೈತಿ ಒಂದು ಏನು ಸ್ವಲ್ಪ ಇದಿಲ್ಲಲ್ಲೋ.
ಹೌದ್ರಿ.
ಹೋಗ್ಲಿ ಬಿಡ ಬಾಬು, ಕೇಳೋದು ಬ್ಯಾಡ ಬಿಡು, ಅವ್ರಿಗೆ ಮಾತಾಡೋದು ಬ್ಯಾಡ ಬಿಡು, ಇರ್ಲಿ ಬಿಡು. ಕೇಳೋ, ಅವ್ರಿಗೆ ಕೇಳೋರು. ಹಾಂ, ಇವಂದು ಏನಾಯ್ತು? ಇವನು ತಂದಿಲ್ಲ. ಯಾಕೆ ಕೇಳ, ಯಾಕೆ ಕೇಳ? ಮತ್ತೆ ಈಗ ಏನು ಮಾಡ್ತೀನಿ ನೀರಿಗೆ? ಒಳಮಳ ಒಳ ಬಸ್ ಸ್ಟ್ಯಾಂಡ್ ಹೋಗ್ತೀಯಾ? ಯಾಕೋ ಐತಿ. ಅವೇನೋ ಕೂದ್ಲ ಕಣ್ಣಿನ ಮುಂದ ಅವೇನವು ತೆಗಿ ಅವನ್ನ, ತೆಗಿ ಅವ್ನ. ನಾಳೆ ನಿಮ್ಮ ಕಣ್ ಕಣ್ಣಿನ ಮುಂದೆ ಕೂದ್ಲಿದ್ವು ಅಂದ್ರೆ ಮತ್ತೆ ನೋಡು.
ಬಾಟ್ಲಿ.
ನಿಂದ ನಿಂದಷ್ಟೇ ಹೇಳು
ಏ ಬಾಟ್ಲಿ.
ಸುಮೀರ. ಏಯ್, ನಾಳೆ ಅವ್ನ ಕಣ್ಣು ಮುಂದಿದ್ವು ಅಂದ್ರೆ ಏ ರಬ್ಬರ್ ತೊಂಬರಲ್ಲ, ಜುಟ್ಲ ಹಾಕಿ ಹೂವು ಹಾಕು ನಾವು ಇಬ್ರಿಗೂ. ಹಾ
ದೊಡ್ಡದೈತ್ರಿ.
ನೋಡೆ, ಏಯ್ ರಾಹುಲ್ ಚಪ್ಪಾಳೆ ಹೊಡಿ, ದೊಡ್ಡ ಬಾಟ್ಲಿ ತಂದ ನೋಡವ. ನೀರ್ ಬೇಕಾಕವ ನಿಮಗ ಅಲ್ಲ? ತೊಂಬ. ಏಯ್ ಓಪ ಓ thanks ದೇವ್ರು ದೇವ್ರು ಒಳ್ಳೇದು ಮಾಡ್ಲಪ್ಪ. ಹೋಗ ಹೋಗ ಹೋಗ. ಹಾ, ಚಲೋ ಅದಾವು. ಹೆಂಗ ನೀವು? ಹ್ಞೂ ಇಲಾಹಿ
ಒಂದ್ ರೂಪಾಯಿ ಕ್ಯಾಡ್ರಿ, ಒಂದ್ ರೂಪಾಯಿ ಕ್ಯಾಡ್ರಿ.
ತೊಂಬ.
ಹಾಕೇನ್ರಿ.
ಹ್ಞೂ
ಇಂತ ಆಯ್ತು ಟೀಚರ್, ಒಬ್ರನ್ನ ಕಳ್ಸ್ರಿ.
ನಿಮಗೂ ತರಿಸ್ತೀನಿ ನಂಗೆ.
ಟೀಚರ್,
ಹ್ಞೂ
ಒಂದ್ ರೂಪಾಯಿ ತರ.
ಇಲ್ಲಿ ಬೇಕ್ರಿ ಇದು ಬೇಕ್ರಿ ಅಂಗಡಿ ಮಗ್ಲ ಐತಲ್ಲ, ಆ ಅಂಗಡಿ.
ಟೀಚರ್, ನಾ ಹಾಕಿನ್ರಿ. ಅಲ್ಲೇ ಒಂದ್ ರೂಪಾಯಿ ಒಂದು, ಒಂದ್ ರೂಪಾಯಿ ಒಂದು.
ಉಗುರ್ ತೆಗದಿರ್ರಿ, ಬಾಟ್ಲಿ ತಂದಿರ್ರಿ, ರೊಕ್ಕ ಕಳ್ಸ್ಬೇಕ್ರಿ.
ಟೀಚರ್, ಟೀಚರ್, ಹಾಲಿಂದ ಒಂದ್ ಐತ್ರಿ ಮನೆ. ಜರ ನಾ ಹಾಕಿನ್ರಿ.
ನಂದ
ಕ್ರೀಮ್ ಐತಿ ಅದ್ರೊಳಗ ಒಂದು.
ನಂದ
ಐವತ್ತು ರೂಪಾಯಿ ಆತ್ರಿ.
ಹ್ಞೂ
ಅದು
ಹ್ಞೂ ಊಟಕ್ಕೆ ಬಿಟ್ಟಾಗ ತರಿಸ್ತೀನಿ ತಗೋ, ಇದು ಚಿಲ್ಲರಿಲ್ಲ. ಹ್ಞೂ.
ಟೀಚರ್ ಬುಕ್.